ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತೊಂದು ಕೇಂದ್ರ ಸರ್ಕಾರದ ಅಥವಾ ನಿಮಗೆ ಒಂದು ಒಳ್ಳೆ ಸ್ಕೀಮ್ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ, ಜೆನ್ಯೂನ್ ಸ್ಕೀಮ್ ಬಗ್ಗೆ. ಖಂಡಿತವಾಗ್ಲೂ ಕೂಡ ಪೂರ್ತಿ ವಿಡಿಯೋನ ನೋಡಿ. ಈಗ ಎಲ್ಲರೂ ಕೂಡ ಬೇರೆ ವಿಡಿಯೋ ಮಾಡಿದಾಗಲೂ ಸಹ ಸರ್ gruhalakshmi ಬಗ್ಗೆ ಹೇಳಿ, gruhalakshmi ಯೋಜನೆ ಬಗ್ಗೆ ಏನಾಯ್ತು ಸರ್ ಎಲ್ಲ ಹೇಳಿ ಅಂತ ಹೇಳ್ತಿದ್ದೀರಾ. ಈಗ ಸದ್ಯಕ್ಕೆ ಏನಿದೆ ಆ ಮಾಹಿತಿಯನ್ನು ನಿಮಗೆ ಆಲ್ರೆಡಿ ಒದಗಿಸಿದ್ದೀನಿ. ಈಗ ಸದ್ಯಕ್ಕೆ ನನಗನ್ಸೋ ಪ್ರಕಾರ ನನ್ನ ಒಪಿನಿಯನ್ನು ಕೂಡ ತಿಳಿಸ್ಕೊಡುವಂಥ ಕೆಲಸ ಮಾಡ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಈ ರೀತಿ ನಮ್ಮ ಪೇಜ್ ಓಪನ್ ಮಾಡಿ ಸಬ್ಸ್ಕ್ರೈಬ್ ಅಂತ ಮಾಡಿ ಇಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ಮಾತ್ರ ನಿಮಗಿಲ್ಲಿ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ಒಂದು ಮಾಹಿತಿ ಕೂಡ ನಮ್ಮ ನೋಟಿಫಿಕೇಷನ್ ಬರುವಂಥದ್ದು, ಓಕೆನಾ? ಈಗ ನಿಮಗೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನಿಮ್ಗೆ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಹೇಳ್ಬಿಡ್ತೀನಿ. ಈಗ ಆಲ್ರೆಡಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಮತ್ತು DK Shivakumar, DCM DK Shivakumar ಅವರು ಕೊಟ್ಟಿರ್ತಕ್ಕಂಥ ಮಾಹಿತಿ ಪ್ರಕಾರ ಈಗ DK Shivakumar ಅವರು ಸದ್ಯದಲ್ಲೇ ಬಿಡುಗಡೆ ಮಾಡ್ತೀವಿ ಅಂದರು. ಲಕ್ಷ್ಮೀ ಹೆಬ್ಬಾಳ್ಕರ್ ನಿರಂತರವಾಗಿ ಕೊಡ್ತಾ ಇರ್ತಕ್ಕಂಥ ಮಾಹಿತಿಗಳು ಮತ್ತೀಗ ಸದ್ಯ 2 ದಿನದಲ್ಲೇ ಬಿಡುಗಡೆ ಮಾಡ್ತೀವಿ, 2 ದಿನದಲ್ಲೇ ಬಿಡುಗಡೆ ಮಾಡ್ತೀವಿ ಅಂತ ಮೊದಲು ಹೇಳ್ತಾ ಇದ್ರು. ಈಗ 8ರಿಂದ 10 ದಿನದ ಒಳಗಡೆ ಅಂತೇಳಿ ಎಕ್ದಮ್ 10 ದಿನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಇವೆಲ್ಲವನ್ನು ಕೂಡ ಅಬ್ಸರ್ವ್ ಮಾಡಿದಾಗ ಒಂದು ವಿಷಯ ಗಮನಕ್ಕೆ ಬರುತ್ತೆ, ಇವರು ಹಣ ಬಿಡುಗಡೆ ಮಾಡಲಿಕ್ಕೆ ಯಾವ ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿಲ್ಲ, ಓಕೆನಾ? ಹಣ ಬಿಡುಗಡೆ ಮಾಡಲಿಕ್ಕೆ ಯಾವುದೇ ಸಿದ್ಧತೆಯನ್ನು ಮಾಡ್ಕೊಂಡಿಲ್ಲ. ಸುಮ್ಮನೆ ಒಟ್ಟು 2 ದಿನದಲ್ಲಿ ಬಿಡುಗಡೆ ಆಗತ್ತೆ ಆಗತ್ತೆ ಅಂತೇಳಿ ಮುಂದೂಡ್ತಾ ಹೋಗ್ತಾ ಇದ್ದಾರೆ ಹೊರತು ಯಾವುದೇ ರೀತಿ ಸಿದ್ಧತೆ ಇನ್ನೂ ಕೂಡ ಮಾಡ್ಕೊಂಡಿಲ್ಲ. ಬಿಡುಗಡೆ ಮಾಡ್ತಾರೆ, ಬಟ್ ಇನ್ನೂ ಕೂಡ ಸಾಕಷ್ಟು ಡಿಲೇ ಆಗುತ್ತೆ, ಓಕೆನಾ? ಎಷ್ಟು ಡಿಲೇ ಆಗುತ್ತೆ, ಯಾವಾಗ ಬಿಡುಗಡೆ ಮಾಡ್ತಾರೆ? ಈಗ ಅವರು ಈಗ 2 ದಿನ 2 ದಿನ ಅಂತ 3 ಸರಿ ಹೇಳಿಬಿಟ್ಟು ಈಗ ಎಕ್ದಮ್ 8ರಿಂದ 10 ದಿನ ಅಂತ ಮುಂದೆ ಹಾಕಿದ್ದಾರೆ. ಬಟ್ ಎಲ್ಲೋ ಒಂದು ಕಡೆ ಏನು ನಾವು ಮೊದಲು ತಿಳ್ಕೊಂಡಿದ್ದೇನು, ಟ್ರೆಜರಿಯಿಂದ DBTಗೆ ಪುಷ್ ಮಾಡಿದ್ದೀವಿ, ಇನ್ನು 2 ದಿನದಲ್ಲಿ ಬಿಡುಗಡೆ ಆಗುತ್ತೆ ಅಂತ. ಬಟ್ ಆ ಹಂತದಲ್ಲಂತೂ gruhalakshmi ಯೋಜನೆ 11 ಮತ್ತು 12ನೇ ಕಂತಿನ ಹಣ ಇಲ್ಲ, ಓಕೆನಾ? ಸದ್ಯಕ್ಕೆ ಬಿಡುಗಡೆ ಆಗಲ್ಲ ಅಂತ ಅವ್ರು ಹೇಳ್ತಾ ಇಲ್ಲ, ಅವರು ಬಿಡುಗಡೆ ಆಗುತ್ತೆ, ಬಟ್ ಆದರೆ ಡಿಲೇ ಆಗುವ ಸಾಧ್ಯತೆ ಕಾಣ್ತಾ ಇದೆ. ನೋಡೋಣ ಎಷ್ಟು ದಿನ ಆಗುತ್ತೆ. ಡಿಲೇ ಅಂದರೆ ಹೆಚ್ಚು ಕಡಿಮೆ ಆಗಸ್ಟ್ ಸೆಕೆಂಡ್ ವೀಕ್ವರೆಗೂ ಹೋಗ್ಬೋದು. ನೋಡೋಣ, ಬಿಡುಗಡೆ ಆದಮೇಲೆ ಮತ್ತೆ ಅಲ್ಲಿಂದ ಮತ್ತೆ 15-20 ದಿನ ಟೈಮ್ ತಗೊಳುತ್ತೆ ಬಿಡುಗಡೆ ಆಗಲಿಕ್ಕೆ, ಜಮಾ ಆಗಲಿಕ್ಕೆ, ಓಕೆನಾ? ಇದು ರಿಯಾಲಿಟಿ, ಇದು ಸತ್ಯ ಇರೋದನ್ನು ನಿಮ್ಮ ಮುಂದೆ ನನ್ನ ಅಭಿಪ್ರಾಯವನ್ನು ಕೂಡ ನಿಮಗೆ ತಿಳಿಸುವಂಥ ಕೆಲಸವನ್ನು ಮಾಡಿದ್ದೇನೆ. ಅದರ ಜೊತೆಯಲ್ಲಿ ನಿಮಗೆ ಭಾಳ ಇಂಪಾರ್ಟೆಂಟ್ ಏನಪ್ಪ ಅಂದರೆ, ಈಗ ನೀವು ಕೇವಲ 299 ರೂಪಾಯಿಗೆ ಅಂದರೆ ನಿಮಗೆ ದಿನಕ್ಕೆ 1 ರೂಪಾಯಿಗಿಂತ ಕಡಿಮೆ ನೀವು ಕಟ್ಟಿದರೆ ನಿಮಗೇನಾದರೂ ಅಪಘಾತ ಆದರೆ, ಅಪಘಾತ ಆಕ್ಸಿಡೆಂಟಲ್ ಡೆತ್ ಆದರೆ 10 ಲಕ್ಷ ರೂಪಾಯಿ ನಿಮಗೆ ಪೋಸ್ಟ್ ಆಫೀಸಿಂದ ಸಿಗುತ್ತೆ. 399 ರೂಪಾಯಿ ಸ್ಕೀಮಲ್ಲಿ ಏನೇನು ಬೆನಿಫಿಟ್ ಇದೆ ಅಂತ ನಿಮಗೆ ಇಲ್ಲಿ ಹಾಕಿದ್ದೀನಿ. 299 ರೂಪಾಯಿ ವರ್ಷಕ್ಕೆ ಕಟ್ಟಿದರೆ ಏನೇನು ಬೆನಿಫಿಟ್ ಇದೆ ಅಂತ, ಓಕೆನಾ? ನೀವು ಮಾಡೋದಾದರೆ ಮಾಡೇ ಮಾಡ್ತೀರಾ, ಇನ್ನೇನು ನಿಮಗೆ 399 ರೂಪಾಯಿ ಅಂದರೆ ದಿನಕ್ಕೆ ಎಷ್ಟಾಯಿತು? 399 ರೂಪಾಯಿ ಅಂದರೆ ನಿಮಗೆ ಡಿವೈಡೆಡ್ ಬೈ 365, ದಿನಕ್ಕೆ 1 ರೂಪಾಯಿ 10 ಪೈಸೆ ನೀವು ಕಟ್ಟಿದರೆ ಸಾಕು, ನಿಮಗೆ 10 ಲಕ್ಷ ಅಪಘಾತ ಚಿಕಿತ್ಸೆ ಸಿಗುತ್ತೆ, ಓಕೆನಾ? ಆಕ್ಸಿಡೆಂಟಲ್ ಡೆತ್ ಆದರೆ ನಿಮಗೆ 10 ಲಕ್ಷ ಸಿಗುತ್ತೆ. ಅದಲ್ಲದೆ ನಿಮಗೆ accidental medical expenses up to 60,000, 60,000 ರೂಪಾಯಿ ನೀವು ಆಕ್ಸಿಡೆಂಟ್ ಆಗಿ ಏನಾದರೂ ಆಸ್ಪತ್ರೆ ಸೇರಿದರೆ IPD ಅಂಥೇಳಿ ಅದರಲ್ಲಿ ಸಿಗುತ್ತೆ. OPDಗೆ ನಿಮಗೆ 30,000 ರೂಪಾಯಿ ಸಿಗುತ್ತೆ. ಮತ್ತು ಮಕ್ಕಳ ಎಜುಕೇಷನ್ಗೆ 10% ಇದು ಸಿಗುತ್ತೆ, ಓಕೆನಾ? 1 ಲಕ್ಷದವರೆಗೂ ಕೂಡ ಮಕ್ಕಳ ಎಜುಕೇಷನ್ಗೆ ಅಂತ ಲಾಭ ಸಿಗುತ್ತೆ. ಇದೆಲ್ಲ 299 ರೂಪಾಯಿದಲ್ಲಿ ಇಲ್ಲ, ಓಕೆನಾ? 299 ರೂಪಾಯಲ್ಲಿ ಆಕ್ಸಿಡೆಂಟಲ್ಗೆ 60, ಆಕ್ಸಿಡೆಂಟಲ್ ಆದಮೇಲೆ ಮೆಡಿಕಲ್ ಎಕ್ಸ್ಪೆನ್ಸ್ IPD 60,000 ಸಿಗುತ್ತೆ, OPD 30,000 ಸಿಗುತ್ತೆ. ಬಿಟ್ಟರೆ ಮಕ್ಕಳ ಎಜುಕೇಷನಿಗೆ ಆಗಲಿ, ಲಾಟ್ಸ್ ರೈಟ್ ಬೆನಿಫಿಟ್ಟಿಗೆ 5,000, ಫ್ಯಾಮಿಲಿ ಟ್ರಾನ್ಸ್ಪೋರ್ಟಿಗೆ 25,000, ಡೈಲಿ ಹಾಸ್ಪಿಟಾಲಿಟಿಗೆ 10 ದಿನದವರೆಗೂ 1,000, ಇದೆಲ್ಲ ಸಿಗಲ್ಲ, ಓಕೆನಾ? ಈ ಮೂರು ಬೆನಿಫಿಟ್ಗಳು ಇದರಲ್ಲಿ ಸಿಗೋದಿಲ್ಲ. ನೀವು ಇದನ್ನು ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಈ ಒಂದು ಇನ್ಶೂರೆನ್ಸನ್ನು ಪಡ್ಕೊಳ್ಳಿ. ಇದರಲ್ಲಿ ನಿಮಗೆ ಆಕ್ಸಿಡೆಂಟಲ್ ಡೆತ್, ಓಕೆನಾ, ಇದನ್ನು ನೀವು ಗಮನವಿಟ್ಟು ಕೇಳಬೇಕು. ಇದನ್ನು ನಿಮಗೆ ಕ್ಲಿಯರಾಗಿ ಯಾರೂ ಹೇಳಲ್ಲ, ಓಕೆನಾ? ಆಕ್ಸಿಡೆಂಟಲ್ ಡೆತ್ ಆದರೆ ಮಾತ್ರ ನಿಮಗೆ ಸಿಗುವಂಥದ್ದು. ನೀವು ನಾರ್ಮಲಾಗಿ ಯಾವ್ದಾರ ಕಾಯಿಲೆ ಬಂದು ನಾರ್ಮಲ್ ಡೆತ್ ಆದರೆ ಸಿಗಲ್ಲ, ಓಕೆನಾ? ಆಕ್ಸಿಡೆಂಟಲ್ ಅಂದರೆ ಬರೀ ರೋಡ್ ಆಕ್ಸಿಡೆಂಟಲ್ ಅಲ್ಲ, ಫೈರ್ ಆಕ್ಸಿಡೆಂಟು. ನೀವು ಗೂಗಲಿಗೆ ಹೋಗಿ ಆಕ್ಸಿಡೆಂಟಲ್ ಡೆತ್ ಲಿಸ್ಟ್ ಅಂತ ಹೊಡೆದ್ರೆ ಸಾಕಷ್ಟು ಬರ್ತವೆ. ಅವೆಲ್ಲವೂ ಕೂಡ ಆಕ್ಸಿಡೆಂಟಲ್ಲಿ ನಿಮಗೆ ಬರುವಂಥದ್ದು, ಓಕೆನಾ? ನಿಮಗೆ ಹೆಚ್ಚು ಕಡಿಮೆ ದಿನಕ್ಕೆ 1 ರೂಪಾಯಿ ಬೀಳುತ್ತೆ. ಇದು ನಿಮಗೆ ಪ್ರತಿ ವರ್ಷವೂ ಕೂಡ ನೀವು ಕಟ್ಟಲೇಬೇಕು, ಓಕೆನಾ? ನಿಮಗೆ ಪ್ರತಿ ವರ್ಷವೂ ಕೂಡ ಕಟ್ಕೊಂತ ಹೋಗಬೇಕು. ಒಂದ್ಸರಿ ನೀವು ಕಟ್ಬಿಟ್ರೆ ಲೈಫ್ ಲಾಂಗ್ ಬರುವಂಥ ಸ್ಕೀಮಲ್ಲ, ಪ್ರತಿ ವರ್ಷವೂ ಕೂಡ ಕಟ್ಟಬೇಕು. ಟಾಟಾ AIG ಅವರು ಮತ್ತು ಪೋಸ್ಟ್ ಆಫೀಸ್ ಸ್ಕೀಮ್ನವರು, ಪೋಸ್ಟ್ ಆಫೀಸ್ನವರು ಎರಡೂ ಸಂಯೋಗದೊಂದಿಗೆ ಮಾಡಿರ್ತಕ್ಕಂಥ ಸ್ಕೀಮು. ನಿಮಗೆ 399 ಪ್ಲ್ಯಾನ್ ಆಗಿಲ್ಲ ಅಂದರೆ 299 ಆದರೂ ತೊಗೊಳ್ಳಿ. ಬರೀ ಆಕ್ಸಿಡೆಂಟಲ್ ಡೆತ್ ಆದರೆ ಮಾತ್ರ ಅಲ್ಲ, ಆಕ್ಸಿಡೆಂಟಲ್ ಡೆತ್ ಆಕ್ಸಿಡೆಂಟ್ ಆದಾಗ ನಿಮಗೆ ಕೆಲವೊಬ್ರು ಆಕ್ಸಿಡೆಂಟ್ ಆಗಿರುತ್ತೆ, ಓಡಾಡೋಕ್ಕಾಗಲ್ಲ, ಓಕೆನಾ? ಆ ರೀತಿ ಆದರೂ ಪರ್ಮನೆಂಟ್ ಡಿಸೆಬಿಲಿಟಿ ಅಂತ ಡಾಕ್ಟ್ರ್ ನಿಮಗೆ ಬರ್ಕೊಟ್ರು ಅಂದರೂ ಕೂಡ 10 ಲಕ್ಷ ರೂಪಾಯಿ ಸಿಗುತ್ತೆ. Partial disability, permanent partial disability, ಓಕೆನಾ? ಇನ್ ಕೇಸ್ ನಿಮಗೆ ಪರ್ಮನೆಂಟ್ ಎದ್ದು ಓಡಾಡೋದಲ್ಲ, ನಿಮಗೆ ಏನೂ ಮಾಡೋಕ್ಕಾಗಲ್ಲಪ್ಪ, ನಿಮಗೇನು ಅರ್ನ್ ಮಾಡೋಕ್ಕಾಗಲ್ಲ, ಪರ್ಮನೆಂಟ್ ಪಾರ್ಷಿಯಲ್ ಡಿಸೆಬಿಲಿಟಿ ಆದರೂ ಕೂಡ 10,000 ಬರುತ್ತೆ. ಆಕ್ಸಿಡೆಂಟಲ್ ಆಮೇಲೆ ಪ್ಯಾರಲಿಸಿಸ್ ಆದರೆ, ಓಕೆನಾ, ಆಕ್ಸಿಡೆಂಟಲ್ ಆಗಿ ನಿಮ್ಗೇನಾದರೂ ಪ್ಯಾರಲಿಸಿಸ್ ಅಟ್ಯಾಕ್ ಆದರೂ ಕೂಡ 10 ಲಕ್ಷ ರೂಪಾಯಿ. ಈ 4 ಕಾರಣಗಳಿಗೂ 10 ಲಕ್ಷ ರೂಪಾಯಿ ಎರಡೂ ಸ್ಕೀಮ್ನಲ್ಲೂ ಕೂಡ ಬರುತ್ತೆ. ನಿಮಗೆ ಸಾಧ್ಯ ಕಟ್ಟೋಕ್ಕಾಗಿಲ್ಲ ಅಂದರೆ 299 ರೂಪಾಯಿದೇ ಮಾಡ್ಕೊಳ್ಳಿ. ಆಗತ್ತಪ್ಪ, ಇನ್ನೊಂದು 100 ರೂಪಾಯಿ ಎಲ್ಲ ಎಕ್ಸ್ಟ್ರಾ ಹಾಕಿ ಕಟ್ಟೋಣ, ಇನ್ನೂ ಬೆನಿಫಿಟ್ ಇದೆಯಲ್ಲ, ಮಕ್ಕಳ ಎಜುಕೇಷನಿಗೆ 1 ಲಕ್ಷ ಸಿಗುತ್ತೆ, ಒಂದು ಹಾಸ್ಪಿಟಲ್ ಇದ್ದಾಗ 1,000 ರೂಪಾಯಿ ಒಂದು ದಿನಕ್ಕೆ ಸಿಗುತ್ತೆ, 25,000 ರೂಪಾಯಿ ಟ್ರಾನ್ಸ್ಪೋರ್ಟ್ ಚಾರ್ಜಸ್ ಸಿಗುತ್ತೆ, ಆಮೇಲೆ ಲಾಸ್ಟ್ ರೈಟ್ಸ್ ಬೆನಿಫಿಟ್ ಕೂಡ 5,000 ಸಿಗುತ್ತೆ ಅಂದರೆ 399 ಪ್ಲ್ಯಾನ್ ಮಾಡ್ಕೊಳ್ಳಿ. ಈ ಪ್ಲ್ಯಾನ್ ಡೀಟೇಲ್ಸ್ ಎಲ್ಲ ನಿಮಗೆ ಕಂಪ್ಲೀಟಾಗಿ ಹೇಳಿದ್ದೀನಿ ಡೀಟೇಲ್ಸು. ಇದು ನಿಮಗೆ ನ್ಯಾಚುರಲ್ ಡೆತ್ ಆದರೆ ಬರಲ್ಲ, ಆಕ್ಸಿಡೆಂಟಲ್ ಡೆತ್ತಿಗೆ ಮಾತ್ರ ಬರುತ್ತೆ. ಅದು ಆಕ್ಸಿಡೆಂಟಲ್ ಡೆತ್ ಆದರೆ ಮಾತ್ರ ಅಲ್ಲ, ನೀವು ಪರ್ಮನೆಂಟ್ ಡಿಸೆಬಿಲಿಟಿ ಆದರೂ ಕೂಡ ಬರುತ್ತೆ, ಪಾರ್ಷಿಯಲ್ ಡಿಸೆಬಿಲಿಟಿ ಆದರೂ ಕೂಡ ಬರುತ್ತೆ. ಆಕ್ಸಿಡೆಂಟ್ ಆದಾಗ ನಿಮಗೆ ಪ್ಯಾರಾಲಿಸಿಸ್ ಆದರೂ ಕೂಡ ನಿಮಗೆ 10 ಲಕ್ಷ ಬರುತ್ತೆ. ಓಕೆನಾ? ಇಷ್ಟು ಕಡಿಮೆ ಚೀಪ್ ರೇಟಿಗೆ ನಿಮ್ಗೆ ಯಾವುದೇ ಟರ್ಮ್ ಇನ್ಶೂರೆನ್ಸನ್ನು ಅಂತ ನಾವು ಕರಿತೀವಿ, ಯಾವುದೇ ಟರ್ಮ್ ಇನ್ಶೂರೆನ್ಸ್ ಕೂಡ ನಿಮಗೆ ಸಿಗೋದಿಲ್ಲ. ಓಕೆನಾ? ನಿಮಗೆ ಒಂದು ವರ್ಷಕ್ಕೆ 400 ರೂಪಾಯಿ ಅಥವಾ 300 ರೂಪಾಯಿ ಒಂದು ವರ್ಷಕ್ಕೆ ಅಂದರೆ 300 ರೂಪಾಯಿ ತೊಗೊಳ್ಳಿ. 300 ರೂಪಾಯಿ ಅಂದರೆ ಈ 4 ವಿಧಕ್ಕೂ ಕೂಡ ನಿಮಗೆ ಸಿಗುತ್ತೆ. 300 ರೂಪಾಯಿ ಒಂದು ವರ್ಷಕ್ಕೆ ಅಂದರೆ ನಿಮ್ಗೆ 10 ವರ್ಷಕ್ಕೆ 3000 ರೂಪಾಯಿ ಆಯಿತು. ಓಕೆನಾ? ನಿಮಗೆ ಈಗ 20 ವರ್ಷ ಅಥವಾ 30 ವರ್ಷ ಇದೆ ಅಂತ ಇಟ್ಕೊಳ್ಳಿ. ನೀವು ಇನ್ನು 40 ವರ್ಷ ಬದುಕ್ತೀರಾ ಅಂತ ಇಟ್ಕೊಳ್ಳಿ. ಓಕೆನಾ? ನಿಮಗೆ 3000 ರೂಪಾಯಿ, ನಿಮಗೆ ಒಂದು ವರ್ಷಕ್ಕೆ 300 ರೂಪಾಯಿ ಆದರೆ 10 ವರ್ಷಕ್ಕೆ 3000 ರೂಪಾಯಿ ಆಯಿತು. 40 ವರ್ಷ ಇನ್ನು ಹತ್ಲಾಗ ಬದುಕ್ತೀರಾ ಅಂದರೆ 15-20 ಸಾವಿರ ರೂಪಾಯಿ ಅಷ್ಟೇ ನೀವು ಕಟ್ತೀರಾ. ಬದುಕಿದ್ರೆ ನಿಮ್ಗೆ ಗಿಫ್ಟು. ಆಕ್ಸಿಡೆಂಟ್ ಆಗಿ ಏನಾರು ಪ್ರಾಬ್ಲಮ್ ಆದರೆ ಈ ರೀತಿ 10 ಲಕ್ಷ ರೂಪಾಯಿ ಸಿಗುತ್ತೆ. ಹಾಗಾಗಿ ಮಿಸ್ ಮಾಡ್ಕೋಬೇಡಿ. ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ಈ ಒಂದು ಬೆನಿಫಿಟನ್ನು ಪಡ್ಕೊಳ್ಳಿ. ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸಿಗೆ ಹೋಗಿ ಆ ಖಾತೆಯನ್ನು ಓಪನ್ ಮಾಡಿ ಈ ಒಂದು ನೀವು ಆದಷ್ಟು ಬೇಗ ಇನ್ಶೂರೆನ್ಸನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು. Thank you all. Thank you so much for watching.